ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಟೈಲರ್ ಮಾರಾಟಕ್ಕೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರ್ತದೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತು. ಹಾಗೆ ಯಾರಾದರೂ ಟೈಲರ್ ತೊಗೊಳ್ಳೋರಿದ್ರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರಲ್ಲಿ ವಾಯ್ಸಲ್ಲಿ ಹೇಳಿದ್ದಾರೆ, ಇವರು ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾದರೆ ಒಂದು ಸಲ ಕೇಳಿಸ್ಕೊಂಬಿಡೋಣ ನೇರವಾಗಿ ಏನು ಹೇಳಿದ್ದಾರೆ ಅಂತ.
ಟೇಲರ್ ಬಿಟ್ಟರೆ ಸರ್, ಅದು ಮಾಡಲ್ ಯಾವ್ದು ರೀ ಇದು?
ಅದು 2025, 15 ದಿವ್ಸಂದು.
15 ಸರ್ ಟೇಲರ್ ಏನು ರೀ?
ಹಾಂ.
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದಾವೆ ಸರ?
ಡಾಕ್ಯುಮೆಂಟ್ಸ್ ಎಲ್ಲ ಅವರು ಟೆಂಪರವರಿ ಪಾಸಿಂಗ್.
ಹಾಂ ಸರ.
ಸೇಲ್ ಲೆಟ್ರ್, ಇನ್ಶೂರೆನ್ಸ್ ಮಾಡಿಕೊಡ್ತೀವಿ ಅವ್ರ ಹೆಸರು ಮೇಲೆ.
ನೀವು ಮಾಡಿಕೊಡ್ತೇನೆ ಸರ?
ಹಾಂ.
ಓಕೆ ಸರ್, ಡಂಪ್ ಎಷ್ಟು ಇದ್ರದ್ದು ರೀ ಇದು ಲಿಫ್ಟಿಂಗ್ ಕೆಪಾಸಿಟಿ?
10 ಟನ್ನಿನ ಪಂಪ್, 17 ಜಂತಿ, 10 ಟನ್ನಿನ pump, casing tyre, radial tyre.
10 ಟನ್. ಹಾಂ ಹಾಂ ಸರ.
ಹ್ಞೂ.
ಅದು ಕೇಸಿಂಗ್ ಟೈರ್ ಹಾಕಿ ಕೊಡ್ತೀರಲ್ಲ ರೀ?
ಕೇಸಿಂಗ್ ಟೈರ್ ಅದಾವು, radial tyre.
Okay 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 sir, ಏನಾರ ವಾರಂಟಿ ಗ್ಯಾರಂಟಿ ಏನು ರೀ ಸರ?
ಇಲ್ಲ, ಟೈರಿಂದ ಗ್ಯಾರಂಟಿ ಇರಲ್ಲ.
ಹಾಂ ಸರ.
ಉಳ್ಕಿದ್ದು ಒಂದು ವರ್ಷ ಗ್ಯಾರಂಟಿ ಇದೆ.
ಡಂಪಿಂದ ಹೊಳ್ಳಿ ಗಾಲಿದು ಎಕ್ಸೆಲ್ ರೀ ಆದರೆ?
ಎಲ್ಲ ಒಂದು ವರ್ಷದ್ದು ಇರ್ತದೆ.
ಒಂದು ವರ್ಷ ವಾರಂಟಿ ಇರ್ತೇನು ಸರ?
ಹಾಂ.
ಓಕೆ ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ ರೀ?
ಸವಣೂರು, ಸವಣೂರು, ಹಾವೇರಿ ಡಿಸ್ಟಿಕ್.
ಸವಣೂರು ಊರು ಪ್ರಾಪರ್ ಸವಣೂರಾಗ ಸಿಗ್ತಾವೆ, ಹಾವೇರಿ ಡಿಸ್ಟ್ರಿಕ್ನಾಗ ಸಿಗುತ್ತೆ ರೀ ಇದು?
Savanur, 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 Savanur proper Savanur.
Okay okay sir, final price ಏನು ಹೇಳ್ತೀರಿ ಸರ್ ಇದು ರೀ?
Haveri district. 1.80 ಹೇಳೋದು, ಸ್ವಲ್ಪ ಹೌದು, ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಓಕೆ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಸರ್?
ಹ್ಞೂ.
ಓಕೆ ಸರ್, ಹಾಕಿದ್ದು ಅಪ್ಲೋಡ್ ಮಾಡಿರ್ತೇನೆ ತಗೋರಿ ಸರ್.
ಸ್ವಲ್ಪ ಲಿಂಕ್ ಕಳಿಸ್ರಿ ಸರ್.
ಟೇಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದಲ್ಲಿ ಕೆಳಗಡೆ ಇರುವ ಮೊಬೈಲ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನೇರವಾಗಿ ಅವ್ರ ಜೊತೆನೇ ಮಾತಾಡ್ಬೋದು. ಇದು ಹಾವೇರಿ ಡಿಸ್ಟಿಕ್ ಸವಣೂರಲ್ಲಿದೆ. 1,80,000 ಅಂತ ಹೇಳಿದ್ದಾರೆ. ಡಾಕ್ಯುಮೆಂಟ್ಸ್ ಕೂಡ ಎಲ್ಲ ಕೂಡ ರೆಡಿ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇನ್ನೊಂದು ಏನಪ್ಪ ಅಂದ್ರೆ ಒಂದು ವರ್ಷ ಎಕ್ಸೆಲ್ ಆಗಲಿ, ಒಂದು ಲಿಫ್ಟಿಂಗ್ ಡಂಪ್ ಆಗಲಿ ವಾರಂಟಿ ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾವೇರಿ ಡಿಸ್ಟಿಕ್ ಸವಣೂರು ಎಂಬ ತಾಲೂಕಲ್ಲಿದೆ. ಒಳ್ಳೆಯ ಕಂಡೀಷನಲ್ಲಿದೆ ಅಂತ ಹೇಳ್ತಿದ್ದಾರೆ ಮಾಲಕರು ಬಂದ್ಬಿಟ್ಟು. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ, ನಿಮ್ಮ ಊರಿಗೆ ಡೆಲಿವರಿ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಅಂತ ಹೇಳಿದವರೇ ಒಟ್ಟು ಯಾರಿಗೆ ದುಡ್ಡು ಹಾಕಕ್ಕೆ ಹೋಗ್ಬೇಡಿ. ನಿಮಗಿಷ್ಟ ಏನರ ಆಗಿತ್ತಂದ್ರೆ ಟೇಲರ್ ಆ ಸ್ಥಳಕ್ಕೆ ಹೋಗ್ಬಿಟ್ಟು ಟೇಲರ್ ಯಾವಾಗಲೂ ಕೊಂಡ್ಕೊಳ್ಳಿ ಅಂತ ಯಾವತ್ತೂ ಸಜೆಷನ್ ಮಾಡ್ತಾ ಇರ್ತೇನೆ. ಸುಮ್ಮನೆ ಆನ್ಲೈನ್ ಪೇಮೆಂಟ್ ಮಾಡಿ ರೊಕ್ಕ ಕಳ್ಕೊಂಡ್ಬಿಟ್ಟು ಅವರಿಂದ ಅಡ್ಡಾಡಕ್ಕೆ ಹೋಗ್ಬೇಡಿ. ಅಲ್ಲಿ ವ್ಯವಹಾರ ಮಾಡುವಾಗ ಡಾಕ್ಯುಮೆಂಟ್ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಅಮೌಂಟ್ ಕೊಟ್ಬಿಟ್ಟು ತೊಗೊಂಬನ್ನಿ ಅಂತ ಯಾವಾಗಲೂ ನಾನು ಹೇಳ್ತಾ ಇರ್ತೇನೆ. ಲಕ್ಷ ಕೊಟ್ಟ ಧ್ಯಾನ ಕೊಟ್ಟ ಕೇಳಿ. ಯಾರಿಗಾದರೂ ಮಾಹಿತಿ ಇದ್ದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸರಿಯಾಗಿ ಏನು ಟೇಲರ್ ಎಕ್ಸೆಲ್ ಬೆಂಡಾಗಿತ್ತು, ಏನು ಉದ್ದಿಗೆ ಬೆಂಡಾಗಿತ್ತು, ಇವನ್ನ ಸಂಪೂರ್ಣವಾದ ಇವನ್ನೆಲ್ಲ ಚೆಕ್ ಮಾಡಿಬಿಟ್ಟು ಯಾವಾಗಲೂ ತೊಗೊಳ್ಳಿ ಅಂತ ಹೇಳ್ತಾ ಇರ್ತೇನೆ.
ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿ ಈಗ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಲಿ, ಎತ್ತುಗಳಾಗಲಿ, ಸಾಮಾನುಗಳಾಗಲಿ, ಕಲ್ಟಿವೇಟರ್, ಪವರ್ ವೀಡರ್ ಯಾವುದೇ ಸಾಮಾನುಗಳಿದ್ದರೂ ನಿಮ್ಮ ಮನೆಯಲ್ಲಿ ಕುಂತುಕೊಂಡು ನೀವು ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ದಲ್ಲಾಳಿ ಅಥವಾ ಏಜೆಂಟ್ ಅಲ್ಲದೆ ನೇರವಾಗಿ ರೈತರು ಟು ರೈತರಿಗೆ ಮಾರಾಟ ಆಗುವುದರಿಂದ ಹೆಚ್ಚಿನ ಕೂಡ ಲಾಭ ಕೂಡ ಪಡ್ಕೊಂತೀರಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.